ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು dr. Chikkanna guruji. ಸುಮಾರು ಜನ ಒಂದು ಪ್ರಶ್ನೆ ಕೇಳ್ತಾರೆ, ತುಂಬಾ ಪ್ರಯತ್ನ ಪಟ್ಟರು ಒಂದು ಕೆಲಸ ಆಗ್ತಿಲ್ಲ, ಸೊ ಮನೆಯೊಳಗೆ ಏನೋ ಒಂಥರ ವಾತಾವರಣದಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಗುರುಗಳೇ, ಏನ್ ಮಾಡೋದು, ಒಂಥರ ಯಾಕೋ ಈ ನಡುವೆ ಸ್ವಲ್ಪ ಕಿರಿಕಿರಿ ಆಗ್ತಾ ಇದೆ, ಯಾಕೋ ಹೊರಗಡೆ ಮನೆಯಿಂದ ಹೊರಗಡೆ ಇದ್ದಾಗ ಸ್ವಲ್ಪ ನನಗೆ ಮನಸ್ಸು ಶಾಂತವಾಗಿರುತ್ತೆ, ಮನೆ ಒಳಗ್ ಬಂದ ತಕ್ಷಣ ಯಾಕೋ ನನ್ನ ಮನಸ್ಸು ತುಂಬಾನೇ ಗೊಂದಲ ಆಗತ್ತೆ, ಅಥವಾ ಮನಸ್ಸು ಶಾಂತವಾಗಿರೋದಿಲ್ಲ, ಅಥವಾ ಮನೆ ಮಂದಿ ಮಧ್ಯೆನೆ ವಿನಾಕಾರಣ ಸ್ವಲ್ಪ ವೈಮನಸ್ಯಗಳು ಬರ್ತಕ್ಕಂಥದ್ದು, ಸಣ್ಣ ಸಣ್ಣ ವಿಚಾರಕ್ಕೆ ನಾವು ಜಗಳಗಳಾಡ್ತಕ್ಕಂಥದ್ದು ಇದೆಲ್ಲ ಆಗ್ತಾ ಇದೆ. ಏನಿರ್ಬೋದು ಇದಕ್ಕೆ ಕಾರಣ, ಅಥವಾ ಅದರಿಂದ ನಾವು ಹೊರಗೆ ಹೇಗ್ ಬರ್ಬೇಕು, ಅಥವಾ ತುಂಬಾನೇ ಎಷ್ಟೋ ಪ್ರಯತ್ನ ಪಡ್ತಾ ಇದ್ದೀನಿ, ನಮ್ ಕೆಲ್ಸನೇ ಆಗ್ತಾ ಇಲ್ಲ ಗುರುಗಳೇ. ನೋಡಿ ಸ್ನೇಹಿತರೆ, ಈ ಯಾವುದೇ ಕಾರಣ ಆಗ್ಲಿ, ಅಂದ್ರೆ ತುಂಬಾ ಪ್ರಯತ್ನ ಪಟ್ಟರು ಯಾವುದೋ ಒಂದು ಕೆಲಸ ಆಗ್ತಿಲ್ಲ ಅಂದಾಗ ಇದು ನಿಮ್ಮ ಮೇಲೆ ಅಥವಾ ನಿಮ್ಮ ಕುಟುಂಬದ ಮೇಲೆ ಇರತಕ್ಕಂಥ ಕುದೃಷ್ಟಿ ಅಂತ ಕರಿತೀವಿ. ಕೆಟ್ಟ ದೃಷ್ಟಿ ಅಥವಾ ಒಂದು ಕೆಟ್ಟ ಒಂದು ಇಂಟೆನ್ಷನ್ ಇಟ್ಕೊಂಡು ನಿಮ್ಮ ಮೇಲೆ ಅಥವಾ ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಮನೆಯ ಮೇಲೆ ಒಂದು ದೃಷ್ಟಿ ಬೀರಿರ್ತಕ್ಕಂಥದ್ದು. ಕೆಲವ್ರಿಗೆ ಆ ದೃಷ್ಟಿನಲ್ಲಿ ಒಂದು ದೋಷ ಇರತ್ತೆ. ಅವರು ಮನಸ್ಸಿನಲ್ಲಿ ಏನಾನ ಒಂದು ಕೆಟ್ಟ ಆಲೋಚನೆ ಮಾಡಿ ಒಬ್ಬರನ್ನ ದಿಟ್ಟಿಸಿ ನೋಡಿದಾಗ ಅದು ಅವ್ರಿಗೆ ಒಂದು ದುಷ್ಟ ದೃಷ್ಟಿಯ ಪ್ರಭಾವ ತರ ಅದು ಪ್ರಭಾವ ಬೀರತ್ತೆ. ಅಥವಾ ಏನಂತ ನಾವು ಹೇಳ್ತೀವಿ, ಒಂದು ಇಂಗ್ಲಿಷಲ್ಲಿ ಈವಲ್ I ಅಂತ ಕರಿತೀವಿ, ಬುರಿ ನಜರ್ ಅಂತ ಕರಿತೀವಿ, ಕೆಟ್ಟ ದೃಷ್ಟಿಯ ಪ್ರಭಾವ, ಕಣ್ ದೃಷ್ಟಿ ಪ್ರಭಾವ ಅಂತ ಎಲ್ಲ ಕರಿತೀವಿ. ಇನ್ನು ಮನೆಯಲ್ಲಿ ಇರ್ತಕ್ಕಂತ ಒಂದು ದಂಪತಿಗಳ ಮಧ್ಯೆ ಇದು ವೈಮನಸ್ಯ ಬರ್ತಕ್ಕಂಥದ್ದು, ಇದೆಲ್ಲಾನು ಈ ದೃಷ್ಟಿ ದೋಷದಿಂದ ಆಗ್ತಕ್ಕಂಥದ್ದು. ಅಲ್ಲಿ ಏನಾಗುತ್ತೆ, ಈ ನಕಾರಾತ್ಮಕವಾದಂತಹ ಆ ಒಂದು ಶಕ್ತಿ ಸಂಚಾರ ಆದಾಗ ಏನಾಗುತ್ತೆ ಅಂದ್ರೆ ಮನಸ್ಸಿನ ಮೇಲೆ ಅದು ಪ್ರಭಾವ ಬೀರ್ತಾ ಹೋಗುತ್ತೆ. ಹೀಗಿದ್ದಾಗ ಯಾವುದೇ ಈ ದೃಷ್ಟಿದೋಷದಿಂದ, ಕೆಟ್ಟ ದೃಷ್ಟಿ, ಕುದೃಷ್ಟಿ ಪ್ರಭಾವದಿಂದ ಕೆಲ್ಸಗಳಾಗ್ತಾ ಇರಲ್ಲ ಅಥವಾ ಮನೆಯಲ್ಲಿ ನೆಮ್ಮದಿಯಾಗಿರಕ್ ಆಗ್ತಿಲ್ಲ ಅಂತಂದ್ರೆ ಒಂದು ಸಣ್ಣ ಪರಿಹಾರ ಇದೆ ಸ್ನೇಹಿತರೆ. ಈ ಪರಿಹಾರನ ಮಾಡ್ಕೊಳ್ಳಿ. 15 ದಿನದಿಂದ 48 ದಿನದಲ್ಲಿ ಕನಿಷ್ಠ 25ರಿಂದ 50% ಅಷ್ಟು ಅದು ನಿವಾರಣೆ ಆಗತ್ತೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈ ಪರಿಹಾರ ಏನು ಅನ್ನೋದನ್ನ ನಾವು ನೋಡೋಣ. ಇನ್ನು ತಾವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ಅಲರ್ಟ್ ಬರುತ್ತೆ. ಈ ತರ ವಿಡಿಯೋಸ್ ಬಂದಾಗ ಪ್ರಥಮವಾಗಿ ನೀವು ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡ್ಕೊಳ್ದಂಗೆ ನೀವು ನೋಡೋದಕ್ಕೆ ಅನುಕೂಲ ಆಗುತ್ತೆ.
ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಕೊಟ್ಟಿರ್ತಕ್ಕಂಥದ್ದು ಮೂರು ದೇವರ ವಿಚಾರ. ಒಂದು ದುರ್ಗಾದೇವಿ ಅಥವಾ ದುರ್ಗಾ ಅಂಶ ಇರತಕ್ಕಂಥ ಯಾವುದಾದರೂ ದೇವಿ ದೇವಸ್ಥಾನದಲ್ಲಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಅಥವಾ ಶ್ರೀ ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಮ್ಮನವರಿಗೆ ನವಿಲುಗರಿ ಅಲಂಕಾರ ಮಾಡಿಸ್ಬೇಕು. ಇದು ದುರ್ಗಾದೇವಿಗಾಗ್ಬೋದು, ಸುಬ್ರಹ್ಮಣ್ಯ ಸ್ವಾಮಿಗಾಗ್ಬೋದು, ಅಥವಾ ಶ್ರೀ ಕೃಷ್ಣ ಪರಮಾತ್ಮನಿಗೆ ಆಗ್ಬೋದು. ಅಥವಾ ನೀವು ಮಾಡಿಸದೇ ಇದ್ರೂ ವಿಶೇಷವಾದಂತ ಸಂದರ್ಭಗಳಲ್ಲಿ ಆ ಶಕ್ತಿ ದೇವತೆ ಕಾಳಮ್ಮ ಆಗ್ಬೋದು, ದುರ್ಗಾ ಆಗ್ಬೋದು, ದುರ್ಗಾ ಪರಮೇಶ್ವರಿ ಆಗ್ಬೋದು, ಕಾಳಿಕಾ ದುರ್ಗಾ ಪರಮೇಶ್ವರಿ ಆಗ್ಬೋದು, ಅಥವಾ ಗ್ರಾಮ ದೇವತೆ ಆಗ್ಬೋದು, ಅಥವಾ ಬೆಂಗಳೂರು ನಗರ ದೇವತೆ ಅಣ್ಣಮ್ಮ ಆಗ್ಬೋದು, ಮುತ್ಯಾಲಮ್ಮ ಆಗ್ಬೋದು, ದೊಡ್ಡಮ್ಮ ಆಗ್ಬೋದು. ಆತರ ಯಾವುದೋ ಒಂದು ಆ ಪಾರ್ವತಿ ಅಂಶ ಇರ್ತಕ್ಕಂಥ, ದುರ್ಗಾ ಅಂಶ ಇರ್ತಕ್ಕಂಥ ದೇವಿ ಆಗ್ಬೋದು, ಚೌಡೇಶ್ವರಿ ದೇವಿ ಆಗ್ಬೋದು, ಯಾವ ದೇವಿ ಬೇಕಾದ್ರೂ ಆಗ್ಬೋದು. ಆ ದೇವಿಗೆ ನೋಡಿ ಈ ತರ ನವಿಲುಗರಿ ಅಲಂಕಾರ ಮಾಡಿಸ್ಬೇಕು. ಅಥವಾ ದೇವಸ್ಥಾನದ ಸಮಿತಿಯವರೇ ಒಂದು ವಿಶೇಷವಾದಂತ ಸಂದರ್ಭದಲ್ಲಿ ನವಿಲುಗರಿ ಅಲಂಕಾರ ಮಾಡಿಸಿದ್ರು ಅಂತ ಇಟ್ಕೊಳ್ಳಿ. ದಯವಿಟ್ಟು ಕನಿಷ್ಠ ಒಂದಾದ್ರೂ ಪ್ರಸಾದ ರೂಪವಾಗಿ ಅವ್ರ ಅಲಂಕಾರನ ತೆಗೆದ ಮೇಲೆ ಆ ಒಂದು ನವಿಲ್ಗರಿಯನ್ನ ತಂದು ನಿಮ್ಮ ಮನೆ ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ ಸ್ನೇಹಿತರೆ. ಅಥವಾ ಇದು ಆ ತರ ಅಲಂಕಾರ ಮಾಡೋದಿಲ್ಲ ಗುರುಗಳೇ, ಏನ್ ಮಾಡೋದು, ನಾವು ಅಲಂಕಾರಕ್ಕಾಗಿ ನಾವು ಒಂದು ವರ್ಷ ಕಾಯ್ಬೇಕಾಗತ್ತೆ, ಅದು ಕೇವಲ ನವರಾತ್ರಿ ಸಮಯದಲ್ಲಿ ಮಾತ್ರ ಮಾಡ್ತಾರೆ, ಇಲ್ಲ ನಾವೇ ಮಾಡಿಸ್ಬೋದಾ? ಖಂಡಿತವಾಗೂ ಮಾಡಿಸ್ಬಹುದು. ಅಥವಾ ನೀವು ಅಷ್ಟೂ ನವಿಲ್ಗರಿ ತಗೊಂಡೋಗಕ್ ಆಗ್ಲಿಲ್ಲ ಅಂದ ಪಕ್ಷದಲ್ಲಿ ಬೆಸಿ ಸಂಖ್ಯೆ ಬರುವ ಹಾಗೆ, ಅಂದ್ರೆ 1, 5, 7, 9, 11 ಈ ತರ ಬೆಸಿ ಸಂಖ್ಯೆ ಬರುವ ಹಾಗೆ ನವಿಲ್ಗರಿಯನ್ನ ತಗೊಂಡೋಗಿ ಒಂದು ದುರ್ಗಾದೇವಿಗಾಗ್ಬೋದು, ಸುಬ್ರಹ್ಮಣ್ಯ ಸ್ವಾಮಿಗಾಗ್ಬೋದು, ಅಥವಾ ಶ್ರೀಕೃಷ್ಣ ಪರಮಾತ್ಮನಿಗಾಗ್ಬೋದು. ಇಲ್ಲಿ ಬಾಲಕೃಷ್ಣ ಇರಬಾರ್ದು, ದೊಡ್ಡ ಕೃಷ್ಣ, ಅದು ರಾಧೆ ಸಮೇತ ಇದ್ರೂ ಪರವಾಗಿಲ್ಲ, ಬಟ್ ಆದ್ರೆ ಕೊಳಲುತ್ತಾ ಇರ್ತಕ್ಕಂಥ ಕೃಷ್ಣ ಆಗಿರ್ಬೋದು, ಅಥವಾ ರುಕ್ಮಿಣಿ ಸತ್ಯಭಾಮ ಸಮೇತ ಇರತಕ್ಕಂಥ ವೇಣುಗೋಪಾಲ ಆಗಿರಬಹುದು. ಯಾವ್ದಾದ್ರು ಒಂದು ಕೃಷ್ಣ, ಅಂದ್ರೆ ದೊಡ್ಡ ಕೃಷ್ಣನಿಗೆ, ಬಾಲಕೃಷ್ಣನಿಗೆ ಇರಬೇಡ, ದೊಡ್ಡ ಕೃಷ್ಣನಿಗೆ ಇದನ್ನ ಅಲಂಕಾರ ಮಾಡಿಸಿ, ಅಂದ್ರೆ ಒಂದು 5, 7, 9 ಈ ತರ ನವಿಲ್ಗರಿನ ತಗೊಂಡೋಗಿ ಅಲಂಕಾರ ಮಾಡಿಸೋದ್ರಿಂದ, ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಮುಂದೆ ಅದನ್ನ ಇಡಿಸಿ, ಅಂದ್ರೆ ಈಗ ನೀವು ಅಲಂಕಾರ ಪೂರ್ತಿ ಅಲಂಕಾರನೇ ಅಂದ್ರೆ ನೂರಾರು ನವಿಲ್ಗರಿ ಇದ್ದಾಗ ಈ ರೀತಿ ನಾನು ಫೋಟೋಗಳಲ್ಲಿ ತೋರಿಸಿರೋ ತರ ಅಲಂಕಾರ ಮಾಡಿಸ್ಬೋದು. ಆದರೆ ನೀವು ಅಷ್ಟು ಇಲ್ಲ, ಆಗ್ತಾ ಇಲ್ಲ ಅಂದ ಪಕ್ಷದಲ್ಲಿ ನೀವೇನಪ್ಪ ಮಾಡ್ಬೋದು ಅಂತ ಹೇಳಿದ್ರೆ, ನೀವು 5, 7 ಅಥವಾ 9 ನವಿಲ್ಗರಿ ತಗೊಂಡೋಗಿ ಆ ಅಮ್ಮನವರ ಪಾದ ಹತ್ರನೋ ಅಥವಾ ಕೈ ಹತ್ರನೋ ಇಡಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಮತ್ತೆ ಅದನ್ನ ವಾಪಸ್ ತಗೊಂಡು ತಂದು ಒಂದು ನವಿಲ್ಗರಿಯನ್ನ ನಿಮ್ಮ ಮನೆಯ ತಲೆಬಾಗಲ ಒಳಮಖಕ್ಕೆ, ತಲೆಬಾಗಿಲು ಮೇಲ್ಗಡೆ, ಮೇನ್ ಡೋರ್ ಮೇಲ್ಗಡೆ ಒಂದು ನವಿಲ್ಗರಿನ ಒಂದು ಸೆಲ್ಲೋ ಟೇಪ್ ಅಂಟಿಸ್ಬಿಟ್ಟು ಅಲ್ಲಿ ಅಂಟಿಸ್ಕೊಳ್ಳಿ. ಇನ್ನು ಉಳಿದಂತ ನವಿಲ್ಗರಿನ ನಿಮ್ಮ ದೇವರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಕ್ ಶುರು ಮಾಡಿ. ನಿಮ್ಮ ಇಡೀ ಕುಟುಂಬದ ಮೇಲೆ ಆಗಿರ್ತಕ್ಕಂತಹ ಆ ಒಂದು ಕುದೃಷ್ಟಿ ದೋಷ ಆಗಿರ್ಬೋದು, ದೃಷ್ಟಿ ದೋಷ ಆಗಿರ್ಬೋದು, ಅಥವಾ ನಕಾರಾತ್ಮಕವಾದಂತಹ ದೋಷ ಆಗಿರ್ಬೋದು, ಯಾವುದೇ ಒಂದು ದುಷ್ಟಶಕ್ತಿಯ ಸಂಚಾರ ಆಗಿರ್ಬೋದು, ದುಷ್ಟಶಕ್ತಿಯ ಪ್ರಭಾವ ಆಗಿರ್ಬೋದು, ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇದೊಂದು ತುಂಬಾನೇ ಸುಲಭನಾಗಿ ಮಾಡ್ತಕ್ಕಂಥ ಪರಿಹಾರ. ನಿಮ್ಗೆ ನವಿಲ್ಗರಿ ಸಿಗ್ತಾ ಇಲ್ಲ ಅಂತಂದ್ರೆ ಒಂದು ಗಂದಿಗೆ ಅಂಗಡಿ ಆಗ್ಬೋದು, ಅಥವಾ ಒಂದು ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂಥ ಜಾಗದಲ್ಲಿ ನವಿಲ್ಗರಿ ಸಿಗತ್ತೆ, ಅಥವಾ ಯಾವ್ದಾದ್ರು ಒಂದು ಜಾತ್ರೆಗೆ ಏನಾದ್ರು ಹೋದಾಗ ನವಿಲ್ಗರಿ ಇದ್ರೆ ತಂದಿಟ್ಕೊಂಡಿರಿ. ನಿಮ್ಗೆ ಯಾವಾಗ ಆ ತರ ಸಮಸ್ಯೆ ಅನ್ಸುತ್ತೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ದೇವ್ರ ಮನೆಗೆ ಇಟ್ಕೊಳ್ಳಿ. ಇದು ಒಂದ್ಸರಿ ಈ ತರ ಹಿಂಗೆ ನವಿಲ್ಗರಿ ಪೂಜೆ ಮಾಡಿಸ್ಕೊಂಡು ಬಂದ ಮೇಲೆ ಆ ನವಿಲ್ಗರಿಗೆ ಎಷ್ಟು ಶಕ್ತಿ ಇರುತ್ತೆ ಅಂತಂದ್ರೆ ಕನಿಷ್ಠ 6 ತಿಂಗಳಿಂದ 9 ತಿಂಗಳವರೆಗೂ ಅದು ಕಾಪಾಡ್ತಾ ಬರುತ್ತೆ. ಸೊ ಅದಾದ ನಂತರ ಅದನ್ನ ನೀವು ಯಾವ್ದಾನ ಒಂದು ಬುಕ್ ಅಲ್ಲಿ ಇಟ್ಕೊಂಡು ನೀವು ಬೀರಿನಲ್ಲಿ ಇಟ್ಕೋಬಹುದು. ಅದನ್ನ ಮತ್ತೆ ಸ್ವಲ್ಪ ಇನ್ನೊಂಚೂರು ಎನರ್ಜೈಸ್ ಮಾಡ್ಬೇಕು ಅಂತಂದಾಗ ಆ ಹಳೆಯ ನವಿಲ್ಗರಿಗಳನ್ನ ತುಂಬಾನೇ ಬಿಸಿಲು ಇರ್ತಕ್ಕಂಥ ಸಮಯದಲ್ಲಿ ಕನಿಷ್ಠ 1 ಅವರ್ ಅದನ್ನ ಟೆರೆಸ್ ಮೇಲೆ ಹೋಗಿ ಅದನ್ನ ಬಿಸಿಲಿಗೆ ಸ್ವಲ್ಪ ಇಟ್ಬಿಡಿ ಅಥವಾ ಬಿಸಿಲಿಗೆ ಹರಡಿಡಿ, ಮತ್ತೆ ಅದನ್ನ ತಂದು ನೀವು ಬಳಸ್ಕೊಳ್ಬಹುದು. ಬಟ್ ಆದ್ರೆ ದೇವಿ ದೇವಸ್ಥಾನದಿಂದ ತಂದು ಒಂದು 6 ತಿಂಗಳು ಅಥವಾ 9 ತಿಂಗಳು ಆಗೋವರೆಗೂ ನೀವು ಮತ್ತೆ ಬಿಸಿಲಿನಾಗೆ ಇಡುವಂತ ಅವಶ್ಯಕತೆ ಇರೋದಿಲ್ಲ. ದೇವಿ ದೇವಸ್ಥಾನ ಆಗ್ಲಿ, ಶ್ರೀಕೃಷ್ಣ ಪರಮಾತ್ಮ ಆಗ್ಲಿ, ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಿಂದ ತಂದ ಮೇಲೆ 6 ತಿಂಗಳು ಅಥವಾ ಅದು 9 ತಿಂಗಳು ನೀವು ಬಳಸ್ಕೊಳ್ಳಿ. ಮತ್ತೆ ನೀವು ಅದನ್ನ ದೇವ್ರ ಮನೆಯಿಂದ ತೆಗೆದು ನಾನು ಎತ್ತಿಟ್ಕೊಳ್ತೀನಿ ಅನ್ನೋ ಪಕ್ಷ ಅವಾಗ ಅದನ್ನ ಬಿಸಿಲಿಗೆ ಅದನ್ನ ಇಟ್ಟು ನಂತರ ಅದನ್ನ ನಿಮ್ಮ ಬೀರುವಲ್ಲಿ ಅಥವಾ ಬುಕ್ಸ್ ಮಧ್ಯೆ ಅದನ್ನ ನೀವು ಇಟ್ಕೋಬಹುದು. ಗೊತ್ತಾಯ್ತಲ್ಲ ಸ್ನೇಹಿತರೆ? ತಾವಿನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ತೆ ಸ್ನೇಹಿತರೆ, ಹರಿ ಓಂ.